Hi ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಹಿಮ್ಮಡಿ ಕಾಲು ಒಡಿತಿದ್ರೆ ಅದಕ್ಕೆ ಒಂದು manemaddu. ಪ್ರೀವಿಯಸ್ ವಿಡಿಯೋದಲ್ಲಿ ಹುಬ್ಬು ದಪ್ಪಗಾಗಬೇಕಾದ್ರೆ ಏನು ಮಾಡಬೇಕು ಅಂತ ಮನೆಮದ್ದನ್ನು ಮಾಡಿ ಹಾಕಿದ್ದೇನೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ. ನನ್ನ ಚಾನಲ್ನ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಲು ಒಡೆಯುವ ಸಮಸ್ಯೆ ಅಂತೂ ಎಲ್ಲ ಮಹಿಳೆಯರಲ್ಲೂ ಇರ್ತದೆ. ಅದು ಈಗಂತೂ ಚಳಿಯ ಸೀಸನ್ನಲ್ಲಿ ಅಂತೂ ತುಂಬ ಜಾಸ್ತಿಯಾಗಿ ಕಾಣಿಸ್ಕೊಳ್ತದೆ. ಅದಕ್ಕೋಸ್ಕರ ತುಂಬ ಹಾಸ್ಪಿಟಲಿಗೆ ಹೋಗ್ತೇವೆ, ತುಂಬ ಮೆಡಿಸಿನ್ಸ್ ಮಾಡ್ತೇವೆ, ಅದು ಕಡಿಮೆಯಾಗಬೇಕು, ನೋವು ಬರಬಾರ್ದು ಅಂತ. ಹಿಮ್ಮಡಿ ಕಾಲು ಒಡೆಯೋದ್ರಿಂದ ನಾವು ಎಲ್ಲಿಗಾದರೂ ಹೋಗುವಾಗ ಅಥವಾ ಯಾವುದಾದ್ರೂ ಫಂಕ್ಷನ್ಸನ್ನು ಅಟೆಂಡ್ ಆಗುವಾಗ ನಮಗೆ ಇಷ್ಟವಾದ ಚಪ್ಪಲಿಗಳನ್ನು ಹಾಕಲಿಕ್ಕೆ ನಮಗೆ ಆಗುವುದಿಲ್ಲ. ಯಾಕೆ ಹೇಳಿದರೆ ಹಿಮ್ಮಡಿ ಒಡೆಯೋದ್ರಿಂದ ಅದು ತುಂಬ ಕೆಟ್ಟದಾಗಿ ಕಾಣಿಸ್ತದೆ. ಆ ಕಪ್ಪು ಕಲೆಗಳು, ಆ ಒಡೆದ ಕ್ರ್ಯಾಕ್ಗಳು ತುಂಬ ಅಸಹ್ಯವಾಗಿ ಕಾಣಿಸೋದ್ರಿಂದ ನಾವು ಯಾವ ಚಪ್ಪಲ್ಗಳನ್ನು ಕೂಡ ಹಾಕಲಿಕ್ಕಾಗೋದಿಲ್ಲ. ಇಂತಹ ಸಮಸ್ಯೆಗಳಿಗೋಸ್ಕರ ಬರಬಾರ್ದು ಅಂತ ಅಂಥವರಿಗೋಸ್ಕರ ಈ manemaddu. ಮೊದಲಿಗೆ ಅಕ್ಕಿ ಹಿಟ್ಟು ಮತ್ತು ಜೇನುತುಪ್ಪ ಮತ್ತು ವಿನಿಗರ್, ಇದರಿಂದ ನಮ್ಮ ಹಿಮ್ಮಡಿ ಒಡೆಯುವುದನ್ನು ತಪ್ಪಿಸ್ಬೋದು. ಅದು ಹೇಗೆ ಅಂತ ಹೇಳಿದರೆ, ಒಂದು ಬೌಲ್ನಲ್ಲಿ 3 ಟೀ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಅದಕ್ಕೆ 2ರಿಂದ 3 ಜೇನುತುಪ್ಪ ಹನಿಗಳನ್ನು ಹಾಕ್ಕೊಳ್ಬೇಕು. ಆಮೇಲೆ ಆ್ಯಪಲ್ ಸೈಡರ್ ವಿನಿಗರ್ ಅಂತ ಬರ್ತದೆ, ಶಾಪ್ಗಳಲ್ಲೆಲ್ಲ ಅವೈಲೇಬಲ್ ಇರುತ್ತೆ ಆ್ಯಪಲ್ ಸೈಡರ್ ವಿನಿಗರ್. ಅದನ್ನು ತೆಗೆದುಕೊಂಡು ಬಂದು ಅದನ್ನು 1 ಟೀ ಚಮಚ ಹಾಕಬೇಕು. ಆಮೇಲೆ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮೃದುವಾದ ಪೇಸ್ಟನ್ನು ತಯಾರಿಸಬೇಕು. ನಮ್ಮ ಕಾಲುಗಳನ್ನು, ಒಡೆದ ಪಾದಗಳನ್ನು ಬೆಚ್ಚಗಿನ ನೀರಿನಲ್ಲಿ, ಅಂದರೆ ಬಿಸಿ ನೀರಿನಲ್ಲಿ ಒಂದು 10 ನಿಮಿಷಗಳ ಕಾಲ ಹಾಗೆ ಇಟ್ಟು ಕುತ್ಕೊಂಡಿರಬೇಕು. ನಂತರ ಈ ಒಡೆದ ಕಾಲುಗಳಿಗೆ ನಾವು ತಯಾರಿಸಿದಂತಹ ಈ ಅಕ್ಕಿ ಹಿಟ್ಟು, ಆ್ಯಪಲ್ ಸೈಡರ್ ವಿನಿಗರ್ ಮತ್ತು ಜೇನುತುಪ್ಪ ಇದರ ಮಿಶ್ರಣವನ್ನು ಕಾಲಿಗೆ ಪೂರ್ತಿ ಹಚ್ಚಬೇಕು. ಹಚ್ಚಿ ಸ್ಕ್ರಬ್ ಮಾಡಿ, ಅಂದರೆ ಚೆನ್ನಾಗಿ ಉಜ್ಜಬೇಕು. ಒಂದು 2-3 ನಿಮಿಷ ಚೆನ್ನಾಗಿ ಉಜ್ಜಿ ಆಮೇಲೆ ತಂಪಾದ ನೀರು, ತಣ್ಣೀರಿನಲ್ಲಿ ಕಾಲನ್ನು ತೊಳಿಬೇಕು. ಇನ್ನೊಂದು ಬಾಳೆಹಣ್ಣು. ಬಾಳೆಹಣ್ಣನ್ನು ಎಲ್ಲರೂ ನಾವು ನೋಡೇ ಇರ್ತೇವೆ, ತಿಂದಮೇಲೆ ಸಿಪ್ಪೆಗಳನ್ನೆಲ್ಲ ಅಲ್ಲಲ್ಲಿ ಎಸಿತೇವೆ, ಓಕೆನಾ. ಈ ಬಾಳೆಹಣ್ಣಿಂದ ಕೂಡ ನಮ್ಮ ಕಾಲು ಹಿಮ್ಮಡಿ ಒಡೆಯುವುದನ್ನು ನಿಲ್ಲಿಸ್ಬೋದು. ಅದು ಹೇಗೆ ಅಂತನಾ ನೋಡೋಣ. 2 ಬಾಳೆಹಣ್ಣುಗಳನ್ನು ತಕೊಂಡು ಅದನ್ನು ಚೆನ್ನಾಗಿ ಕಿವುಚಬೇಕು. ಆಮೇಲೆ ನಮ್ಮ ಕಾಲುಗಳಿಗೆ ಬಿಸಿ ನೀರಿಂದ ಕಾಲುಗಳನ್ನು ಚೆನ್ನಾಗಿ ತೊಳೆದು ಈ ಕಿವುಚಿದ ಬಾಳೆಹಣ್ಣುಗಳನ್ನು ಕಾಲಿನ ಪೂರ್ತಿ ಸವರಬೇಕು. ಎಲ್ಲೆಲ್ಲ ಕ್ರ್ಯಾಕ್ ಆಗಿದೆ ಅಲ್ಲಿಯೂ ಹಾಕಬೇಕು ಮತ್ತು ಫುಲ್ ಇಡೀ ಕಾಲಿಗೆ ಹಾಕಿ ಒಂದು 5 ನಿಮಿಷ ಆ ಬಿಸಿ ನೀರಲ್ಲಿ ಕಾಲನ್ನು ಹಾಗೆ ಮುಳುಗಿಸಿ ಕೂತ್ಕೊಳ್ಬೇಕು. ಆದಮೇಲೆ ಒಂದು 10 ಮಿನಿಟ್ಸ್ ಬಿಟ್ಟಾದಮೇಲೆ ಕಾಲನ್ನು ವಾಶ್ ಮಾಡಬೇಕು. ಹೀಗೆ ಮಾಡೋದ್ರಿಂದ ಒಡೆದ ಹಿಮ್ಮಡಿ, ಒಡೆದ ಕಾಲುಗಳು ಪೂರ್ತಿಯಾಗಿ ಗುಣಮುಖವಾಗ್ತದೆ. ಇಂಥ ಕ್ರ್ಯಾಕ್ಗಳಿಗೋಸ್ಕರ ನಾವು ಇದು ಶಾಪ್ಗಳಲ್ಲಿ ಸಿಗುವಂಥ, ಮೆಡಿಕಲ್ಗಳಲ್ಲಿ ಸಿಗುವಂಥ ಟ್ಯಾಬ್ಲೆಟ್ಗಳನ್ನು, ಆಯಿಂಟ್ಮೆಂಟ್ಗಳನ್ನು ಹಚ್ಚೋದಕ್ಕಿಂತ ಮನೆಯಲ್ಲಿರುವಂಥ ನೈಸರ್ಗಿಕವಾದ ವಸ್ತುಗಳನ್ನು ಯೂಸ್ ಮಾಡಿ ನಾವು ಮೆಡಿಸಿನನ್ನು ಮನೆಯಲ್ಲೇ ಮಾಡಿಕೊಳ್ಳೋದು ಉತ್ತಮ. Thank you. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.